ಇನ್ನು ರಾಜ್ ಸಿನಿಮಾದಲ್ಲಿ ಖ್ಯಾತ ನಾಯಕಿ ನಟಿಯಾಗಿರುವಂಥ ಅದ್ಭುತವಾದಂಥ ಕಲಾವಿದೆ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಅತಿ ದೊಡ್ಡ ನಾಯಕಿ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ನಾಯಕಿ ನಟಿ ಕೊಠಾರಿ ಅವರು, ಪ್ರಿಯಾಂಕಾ ಕೊಠಾರಿ ಅವರು ಇದೀಗ ಇನ್ನಿಲ್ಲ ಅನ್ನೋದು ಹೇಳ್ಬೋದು. ಯಾಕೆಂದರೆ ರಾಜ್ ಸಿನಿಮಾದ ದಂಡುಪಾಳ್ಯದಲ್ಲಿ ಮಾಡ್ತಾರೆ. ಇನ್ನು ದಂಡುಪಾಳ್ಯದಲ್ಲಿ ನೀವೆಲ್ಲ ನೋಡಿರ್ತೀರ, ತುಂಬಾ ಹಸಿ ಬಿಸಿ ದೃಶ್ಯಗಳಲ್ಲಿ ಕಾಣಿಸ್ಕೊಳ್ತಾರೆ. ಅಲ್ಲಿ ಅವರು ರೇಪ್ ಆಗುವಂಥ ದೃಶ್ಯನ ಇರ್ಬೋದು, ಅದು ತೋರಿಸಿರೋಂಥ ರೀತಿ ಇರ್ಬೋದು. ತದನಂತರ ಅವರು ಅದು ಇಮೇಜ್ಗೆ ದೊಡ್ಡ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ರಾಜ್ ಸಿನಿಮಾದಲ್ಲಿ ತುಂಬಾ ಹೋಮ್ಲಿಯಾಗಿ ಮತ್ತು ಲವರ್ ಗರ್ಲ್ ಆಗಿದ್ದಂಥ ಪಾತ್ರಧಾರಿ ಇಷ್ಟು ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿ ನೋಡಿರ್ತಾರೆ. ಹಾಗಾಗಿ ಅವ್ರಿಗೆ ಆ ಸಿನಿಮಾಗಳ ಅಷ್ಟು ಅವಕಾಶಗಳು ಒದಗಿ ಬರಲಿಲ್ಲ ನಾಯಕಿಯಾಗಿ. ಇದೇ ಕಾರಣಕ್ಕೆ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾಗ್ತಾರೆ ನಮ್ಮ ಪ್ರಿಯಾಂಕಾ ಕೊಠಾರಿ ಅವರು. ಇನ್ನು ಇದಾದ ನಂತರ ತೆಲುಗು, ತಮಿಳಿನಲ್ಲಿ ಹಸಿ ಬಿಸಿ ದೃಶ್ಯಗಳಲ್ಲಿ, ಒಳ್ಳೊಳ್ಳೆ ಐಟಮ್ ಸಾಂಗ್ಗಳಲ್ಲಿ ಮತ್ತು ಹಾಟ್ ಸೀನ್ಗಳಲ್ಲಿ ಕಾಣಿಸ್ಕೊಳ್ಳೋಕೆ ಅವಕಾಶಗಳ ಕೊರತೆಯಿಂದಾಗಿ. ಬಟ್ ಅಲ್ಲೂ ಕೂಡ ಅಂತ ಅವಕಾಶ ಸಿಗಲಿಲ್ಲ. ಸದ್ಯ ಮದುವೆಯಾಗಿ 2 ಮಕ್ಕಳಿದೆ. ಸದ್ಯ 43 ವರ್ಷ ವಯಸ್ಸಾಗಿದೆ. ಸದ್ಯ ತೆಲುಗುನಲ್ಲಿದ್ದಾರೆ. ಅಲ್ಲೊಂದು ಇಲ್ಲೊಂದು ರಿಯಾಲಿಟಿ ಶೋಗಳಲ್ಲಿ, ಚಿಕ್ಕ ಪುಟ್ಟ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಅವರು ಮತ್ತು ಯಾವುದ್ರಲ್ಲೂ ಕೂಡ ಇತ್ತೀಚೆಗೆ ಕಾಣಿಸ್ಕೊಳ್ಳೋದಿಲ್ಲ ಅಂತಲೇ ಹೇಳ್ಬೋದು. ಹೀಗಾಗಿ.